ಯುಜಿಸಿ ನಿಯಮಾವಳಿಯಂತೆ ಅತಿಥಿ ಉಪನ್ಯಾಸಕರನ್ನು ನೇಮಕ ಮಾಡಿಕೊಂಡು ಅವರಿಗೆ ಯುಜಿಸಿ ನಿಯಮದಂತೆ 50,000 ರೂಪಾಯಿ ವೇತನ ನೀಡಬೇಕು. ಆದರೆ ಇಲ್ಲಿಯವರೆಗೆ ನಿಯಮವನ್ನು ಉಲ್ಲಂಘಿಸಿ ಕೇವಲ 36,000 ರೂಪಾಯಿ ಸಂಬಳ ನೀಡಿರುವುದು ಅತಿಥಿ ಉಪನ್ಯಾಸಕರಿಗೆ ಮಾಡುತ್ತಿರುವ ಅನ್ಯಾಯವಾಗಿದೆ. ಆದ್ದರಿಂದ ಕೂಡಲೇ ಅನ್ಯಾಯವನ್ನ ಸರಿಪಡಿಸಿ ಅವರಿಗೆ ನಿಯಮದಂತೆ ಪ್ರತಿ ತಿಂಗಳು ವೇತನ ನೀಡಬೇಕು ಎಂದು ಆಗ್ರಹಿಸಿದರು. ಈ ಸಮಸ್ಯೆಯನ್ನು ಸರ್ಕಾರ, ಸಂಬಂಧಪಟ್ಟ ಸಚಿವರು ಗಂಭೀರವಾಗಿ ಪರಿಗಣಿಸಿ ಅತಿಥಿ ಉಪನ್ಯಾಸಕರ ಬೇಡಿಕೆಗಳನ್ನು ಅತಿ ಶೀಘ್ರದಲ್ಲೇ ಬಗೆಹರಿಸಬೇಕು. ವಿಳಂಬ ನೀತಿ ಅನುಸರಿಸುತ್ತಾ ಹೋದರೆ ಉಪನ್ಯಾಸಕರ ಜೊತೆ ಬೀದಿಗಿಳಿದು ಉಗ್ರವಾಗಿ ಹೋರಾಟ ಮಾಡಲಾಗುವುದು ಎಂದು ಹೋರಾಟಕ್ಕೆ ಆಗಮಿಸಿದ ಗುಲ್ಬರ್ಗ ವಿಶ್ವವಿದ್ಯಾಲಯ ಕುಲಪತಿ ಪ್ರೊಫೆಸರ್ ದಯಾನಂದ್ ಅಗಸರ್ ಅವರ ಗಮನಕ್ಕೆ ತರಲಾಯಿತು. ಈ ಸಂದರ್ಭದಲ್ಲಿ ಗುಲ್ಬರ್ಗ ವಿಶ್ವವಿದ್ಯಾಲಯ ಸ್ನಾತಕೋತ್ತರ ಪದವಿ ವಿಭಾಗದ ಅತಿಥಿ ಉಪನ್ಯಾಸಕರ ಸಂಘದ ಅಧ್ಯಕ್ಷರಾದ ಡಾಕ್ಟರ್ ಅರುಣಕುಮಾರ್ ಕುರಾನೆ, ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ಮಂಜುನಾಥ ನಡಕೇರಿ ಇತರರು ಉಪಸ್ಥಿತರಿದ್ದರು.
ಪಾಲ್ಗೊಂಡಂತ ಎಲ್ಲ ಮಹನೀಯರೇ ಮತ್ತು ಬಂಧುಗಳೇ, ಅತಿಥಿ ಉಪನ್ಯಾಸಕರ ಸಮಸ್ಯೆ ಬಹಳ ಗಂಭೀರವಾದಂಥದ್ದು ಮತ್ತು ಈ ವಿಚಾರದಲ್ಲಿ ತಮ್ಮೆಲ್ಲರಿಗೂ ಬಹಳ ಚೆನ್ನಾಗಿ ಗೊತ್ತು. ಕಳೆದ ನಿಮ್ಮೆಲ್ಲರ ಒಂದು ಆಶೀರ್ವಾದದಿಂದ 96ರಿಂದ ನನಗೆ ನೀವು ನಿಮ್ಮ ಪ್ರತಿನಿಧಿಯಾಗಿ ಆಯ್ಕೆ ಮಾಡಿ ಕಳಿಸಿದ್ರಿ. ಹೀಗಾಗಿ ಆ ಶರ್ಮಾ ಕಮಿಟಿಯ ವರದಿ ಹಿಡ್ಕೊಂಡು, ಗೊತ್ತದಲ್ಲ, ಬಹಳ ಜನ ಗೊತ್ತದನ್ನ ಎಲ್ಲೋ ನಾನು ಹೇಳಿಕ್ಕೆ ಇಚ್ಛೆ ಪಡ್ತೇನೆ. ಅಂದು ಶರ್ಮಾ ಅಂತ ಬಂದು ಒಬ್ರು ಸೀನಿಯರ್ IAS officer ಇದ್ರು. He was additional chief secretary. ಅವರು ಎಜುಕೇಶನ್ ಸೆಕ್ರೆಟರಿ ಕೂಡ ಆಗಿದ್ರು. ಆಗ ಒಂದು ಡಿವಿಷನ್ ಬೆಂಚ್ ಅವರು ಅತಿಥಿ ಉಪನ್ಯಾಸಕರ ಬೇಡಿಕೆಯನ್ನ ಸಿಂಗಲ್ ಬೆಂಚ್ ಅವರು ಎತ್ತಿ ಹಿಡಿದಿದ್ರು. ಆದ್ರೆ ಡಿವಿಷನ್ ಬೆಂಚ್ ಅವರು ಸ್ಟ್ರಕ್ ಡೌನ್ ಮಾಡಿದ್ರು. ಸ್ಟ್ರಕ್ ಡೌನ್ ಮಾಡಿದ್ಮೇಲೆ ಅತಿಥಿ ಉಪನ್ಯಾಸಕರಿಗೆ ರೆಗ್ಯುಲರೈಸ್ ಮಾಡ್ಬೇಕಂತ ಆ ವಿಚಾರವನ್ನ ಸುಪ್ರೀಂ ಕೋರ್ಟಿಗೆ ಹೋದ್ಮೇಲೆ ಸುಪ್ರೀಂ ಕೋರ್ಟ್ ನಮ್ಮ ಬೇಡಿಕೆಯನ್ನ ಎತ್ತಿ ಹಿಡಿದಿದ್ದಕ್ಕಾಗಿ ಅಂದು right from this happened somewhere in 97-98. ಅದಾದ್ಮೇಲೆ ಕೇಸ್ ಬಹಳ ದಿವಸ ನಡೀತು. ಹೆಚ್ಚು ಕಡಿಮೆ 2002-3 ಎರಡರಲ್ಲಿ ನಾವು ಸದನದಲ್ಲಿ ಇದ್ರ ಬಗ್ಗೆ ಬಿಲ್ಲನ್ನ ಪಾಸ್ ಮಾಡಿ ಎಲ್ಲರಿಗೆ ರೆಗ್ಯುಲರೈಸ್ ಮಾಡಿದ್ರು. ಎಲ್ಲರಂದ್ರೆ ಯಾರು? ಡಿಗ್ರಿ ಕಾಲೇಜಲ್ಲಿ ಸೇವೆ ಸಲ್ಲಿಸ್ತಾ ಇರುವಂತ 55%ಕ್ಕಿಂತ ಹೆಚ್ಚಿಗಿದ್ದವರು ಅವ್ರನ್ನ ರೆಗ್ಯುಲರೈಸ್ ಮಾಡ್ಬೇಕಂತ ಒಂದ್ ಕಡೆ ಆಯ್ತು. PU ಕಾಲೇಜಲ್ಲಿ ಯಾಕಂದ್ರೆ ಆಗ ಬಿಲೋ 55 ದವರು ಸರ್ಕಾರಿ ಗೆಸ್ಟ್ ಲೆಕ್ಚರರ್ಸ್ ಅಂತ ತಗೊಂಡಿದ್ರು. ಅವರೆಲ್ಲಿ ಹೋಗ್ಬೇಕು, ಗೊತ್ತಾಯ್ತಾ? ಅವರೆಲ್ಲಿ ಹೋಗ್ಬೇಕಂತ ನಾವು ಒತ್ತಾಯ ಮಾಡಿ ಏನ್ ಮಾಡಿದೀವಿ, ಅವ್ರಿಗೂ ಕೂಡ ರೆಗ್ಯುಲರೈಸ್ ಮಾಡಿ ಅಂತ ಹೇಳಿದ್ರು. ಸರ್, ಅವ್ರು ಬೇರೆ ಓಹೋ, ಮ್ಯಾನ್ ಪವರ್, ಆಯ್ತು ಆಯ್ತು. ಸೊ ಸ್ವಲ್ಪ ನಮ್ಗಿಂತ ಪವರ್ ಜಾಸ್ತಿ ಕಾಣಿಸ್ತದೆ, ಜನ ಜಾಸ್ತಿ ಅವರು.